ಯಜ್ಞದತ್ತ ದೀಕ್ಷಿತನ ಮಗ ತನಗೆ ಊಟ ಹುಡುಕಾಕಂತ ಹೇಳಿ ದೀಪ ಢಾಳ ಮಾಡಿದವ. ಆದ್ರೆ ಪರಮಾತ್ಮ ಏನು ತಿಳ್ಕೊಂಡ ಅಂದ್ರೆ ನನಗ ದೀಪ ಹಚ್ಚ ನೀವ ಅಂತ ತಿಳ್ಕೊಂಡ. ಅವ ದೀಪ ಹಚ್ಚಿದ್ದು ತನ್ನ ಆಹಾರ ಹುಡುಕಾಕ. ಪರಮಾತ್ಮ ಏನು ತಿಳ್ಕೊಂಡ ಅಂದ್ರೆ ನನಗೆ ಬೆಳಕಾಕ ಕೊಟ್ಟ ಅಂತ ತಿಳ್ಕೊಂಡ. ಹಿಂಗೆ ಯಾರು ತಿಳ್ಕೊಳ್ತಾರೋ ಅವರ ದೇವ್ರಕ್ಕರ. ಮಹಾದೇವ ಸುಮ್ಮನೆ ಆಗಂಗಿಲ್ಲ ಅವ. ಯಾರು ಮನಸ್ಸು ಮಹಾನ್ ಇರ್ತದನೋ ಅವರೇ ಮಹಾದೇವ ಆಗ್ತಾರೆ, ಅವರೇ ಮಹಾದೇವ ಆಗ್ತಾರೆ. ಈ ಪ್ರಪಂಚದೊಳಗೆ ಅವ್ರ ಸಲುವಾಗಿ ಮಾಡಿದ್ರೂ ಕೂಡ ನನಗೇನು ಮಾಡಿ ಅನ್ನೋರು ಅದಾರ, ಹೌದಿಲ್ಲ? ನನಗೇನು ಮಾಡ್ಯದಿ ಅಂತ ಅಂತಿರ್ತಾರೆ ಭಾಳ ಜನ. ನನಗೇನು ಮಾಡಿ, ಅಪ್ಪ ಮಗನ ಕೇಳ್ತಾನೆ, ನನಗೇನು ಮಾಡಿದಿ ನೀನು? ನಿನ್ನ ಸಲುವಾಗಿ ನೀ ಮಾಡಿದಿ, ನಿನ್ನ ಸಲುವಾಗಿ ನೀ ಮಾಡ್ಕೊಂಡು ನನಗೇನು ಮಾಡಿದಿ ಅಂತ ಅಪ್ಪ ಮಗನ ಕೇಳ್ತಾನೆ. ಪ್ರಸಂಗ ಬಂದಾಗ ಮಗ ಅಪ್ಪನ್ನು ಕೇಳ್ತಾನ. ಪರಸ್ಪರ ಬೇಕಾದಷ್ಟು ಮಾಡಿರ್ತಾರೆ ಖರೆ, ಆದರೂ ಕೂಡ ನನಗೇನು ಮಾಡ್ಯಾನಿವ ಅಂತನ್ನೋ ಪ್ರಶ್ನೆ ಎಲ್ಲರ ಬದುಕಿನೊಳಗೆ ಒಂದಿಲ್ಲ ಒಂದು ಸರಿ ಒಂದು ಒಬ್ಬರ ಸಲುವಾಗಿ ಬಂದೇ ಬರ್ತೈತಿ. ಆದ್ರೆ ಪ್ರಪಂಚದೊಳಗೆ ದೇವ್ರದನಲ್ಲ ಮಹಾದೇವ, ಅವ ಯಾರಿಗಾರ ಮಾಡ್ಕೊಳ್ರಿ ಎಲ್ಲ ನನಗೆ ಮಾಡ್ಯಾರ ಅಂತ ತಿಳ್ಕೊತಾನ. ಯಾರಿಗಾರ ಏನಾರ ಮಾಡ್ಕೊಂಡ್ರು ಕೂಡ ಅದನ್ನೆಲ್ಲ ನನಗೆ ಮಾಡ್ಯಾರ ಅಂತ ತಿಳ್ಕೊಂಡು ಅವರಿಗೆ ಗಣಪದವಿಯನ್ನು ಕೊಡುವಂಥ ಉದಾರಿ ದೇವರು ಯಾರು ಅಂದ್ರೆ ಪರಮಾತ್ಮ ಶಿವ. ಅವನ ಔದಾರ್ಯತೆಯ ಬಗ್ಗೆ ಹೇಳ್ಕೋತ ಕುಂತ್ರ ಬೆಳಕಾಗಿ ಹೊಕ್ಕತಿ, ಬೆಳಕಾಗಿ ಹೊಕ್ಕತಿ. ಒಬ್ಬ ವಿಟಪುರುಷ ಶಿವನಿ ಅಂತ ವೇಶ್ಯೆ ಹೂ ತಗೊಂಡು ಬಾ ಅಂತ ಹೇಳಿದ್ಲಂತಾಕಿ. ಇನ್ನೊಬ್ರು ತೋಟದಾನ ಹೂ ತಗೊಂಡು ಬಂದವ, ಹೂ ಕದ್ಕೊಂಡು ಹೊಂಟನ ಬಾ ಅಂತ ತಿಳ್ಕೊಂಡು ತೋಟದ ಮಾಲಕರು ಹಿಡಿದು ಬೆಡಾಕ ಬೆನ್ನು ಹತ್ತಿದ್ರು. ಇನ್ನು ಸಿಕ್ಕರ ಸಾಯ್ತೀನಿ ಅಂತ ಹೊಡ್ಕೋತ ಬಂದ. ಹೊಡ್ಕೋತ ಬರೋದ್ರಾಗ ಏನಾಯಿತು ಅಂದ್ರೆ ದೊಡ್ಡ ಕಲ್ಲು ಹಾದಾಗಿತ್ತು, ಕಲ್ಲಿಗೆ ಕಾಲು ಬಡಿತು. ಭಾಳ ಜನ ನಾವೇನಂತೀವಿ ಅಂದ್ರೆ ಕಲ್ಲು ಬಡಿತಂತೀವಿ. ಕಲ್ಲು ಬಡಿತೈತೆ ಏನು ಕಾಲು ಬಡಿತೈತೆ?
ಕಲ್ಲು ಬಡಿತ್ರಿ ಅಂತ ಹೇಳ್ತೀವಿ ನಾವು. ಕಲ್ಲು ಅಲ್ಲೇ ಇದ್ರದ್ದು ಪಾಪ, ಯಾಕೆ ಬಡಿತೈತಿ, ನೀವು ಹೋಗಿ ಅದಕ್ಕೆ ಬಡ್ದಿರ್ತೀರಿ. ಕಲ್ಲಿಗೆ ಕಾಲು ಬಡ್ದು ದಡ ಅಂತ ಬಿದ್ದ, ಹಣೆಗೆ ಪೆಟ್ಟು ಹತ್ತು, ಪ್ರಾಣ ಹೋಗೋ ಪ್ರಸಂಗ ಬಂತು. ಹಿಂದೆ ಹಿಡ್ಯಾಕೆ ಬೆನ್ನು ಹತ್ಯಾರ, ಕೈಯಾಗ ಹೂ ಅದಾವ. ಆ ಹೂ ಹಿಡ್ಕೊಂಡು ಯಾರನ್ನು ನೆನೆಸಿದ ಅಂದ್ರೆ ತಾನು ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸುವಂತಹ ಶಿವನಿ ಅನ್ನೋ ವೇಶ್ಯೆಯನ್ನು ನೆನಪು ಮಾಡಿಕೊಂಡು ಈ ಹೂ ಶಿವನಿಗೆ ಮುಟ್ಲಿ ಅಂದ, ಪ್ರಾಣ ಬಿಟ್ಟ. ಈ ಹೂ ಶಿವನಿಗೆ, ಯಾರಿಗೆ? ಯಾ ಶಿವನಿ? ಅವನ ಶಿವನಿ ಬ್ಯಾರೆ. ಆದ್ರೆ ಅವ ಏನಂದ ಅಂದ್ರೆ ಶಿವನಿಗೆ ಮುಟ್ಲಿ ಅಂದ, ಪ್ರಾಣ ಬಿಟ್ಟ. ಪರಮಾತ್ಮ ಎಷ್ಟು ಭೋಲೆ ಶಂಕರ ನನಗ ಮುಟ್ಲಿ ಅಂದಾರ ಅಂತ ತಿಳ್ಕೊಂಡವ. ಅವನ ಶಿವನಿ ಬ್ಯಾರೇನೇ ಅದಾಳ. ಇವ ಏನು ತಿಳ್ಕೊಂಡ ಅಂದ್ರೆ ನನಗ ನೆನ್ಸಾನಿವ ಅಂತ ಹೇಳಿ ಆ ಪರಮಾತ್ಮ ಬಂದು ಶಿವದೂತರನ್ನ ಕಳಿಸಿ ಅವನು ಕರ್ಕೊಂಡು ಬಂದು ಕೈಲಾಸದಾಗ ಇಟ್ಕೊಂಡ ಅಂತ ಕತೆ ಬರ್ತದೆ. ಎಷ್ಟು ದೊಡ್ಡವ ಶಿವ. ಹಿಂಗೆ ಯಾರಿಗೋ ಮಾಡಿದ್ದನ್ನು, ಯಾವುದೋ ಸಲುವಾಗಿ ಮಾಡಿದ್ದನ್ನು ಎಲ್ಲ ನನಗೆ ಮಾಡ್ಯಾರ ನನಗೆ ಮಾಡ್ಯಾರ ಅಂತ ಹೇಳಿ ವಿಶಾಲ ಮನೋಭಾವ ಹೊಂದಿರೋದ್ರಿಂದಲೇ ಅವನಿಗೆ ಮಹಾದೇವ ಅಂತ ಕರೆದಿರೋದು, ಪರಮಾತ್ಮ ಅಂತ ಕರೆದಿರೋದು. ಬೇಡರ ಕಣ್ಣಪ್ಪ ಗೊತ್ತಲ್ಲ ನಿಮಗೆ? ಬೇಡರ ಕಣ್ಣಪ್ಪ ಬೇಟೆಗಾರವ. ಅವ ಏನು ಮಾಡ್ತಿದ್ದ ಅಂದ್ರೆ ಬೇಟೆ ಆಡೋದು ಒಂದು ಕೆಲಸ, ಆದರೂ ಶಿವನ ಮೇಲೆ ಭಕ್ತಿ ಅವನಿಗೆ, ಶಿವನ ಮೇಲೆ ಭಕ್ತಿ. ಬೇಟೆ ಆಡಿ ಯಾವ್ದಾರ ಮಾಂಸ ಸಿಕ್ತು ಅಂದ್ರೆ ಪ್ರಾಣಿಯ ಮಾಂಸವನ್ನು ಇದು ಚಲೋ ಐತೋ ಇಲ್ಲೋ ಅಂತ ಮೊದಲು ತಿಂದು ನೋಡ್ತಿದ್ದಂತ. ಅದನ್ನು ತಿಂದು ನೋಡಿ ಚಲೋ ಇತ್ತು ಅಂದ್ರೆ ಅದನ್ನು ಕೈಯಾಗ ಹಿಡ್ಕೊಂಡು ಮತ್ತೊಂದು ಕೈಯಾಗ ಬಿಲ್ಲು ಬಾಣ ಹಿಡ್ಕೊಂಡು ಬಾಯೊಳಗೆ ನೀರು ತುಂಬಿಕೊಂಡು, ಬಾಯೊಳಗೆ ನೀರು ತುಂಬಿಕೊಂಡು ಶಿವಲಿಂಗದ ಹತ್ರ ಬರ್ತಿದ್ದಂತೆ. ಶಿವಲಿಂಗದ ಹತ್ರ ಬಂದ್ರೆ ಒಂದು ಕೈಯೊಳಗೆ ಮಾಂಸದ, ಒಂದು ಕೈಯೊಳಗೆ ಬಿಲ್ಲು ಬಾಣ ಅದಾವ. ಇನ್ನು ಲಿಂಗಕ್ಕೆ ಏರ್ಸಿದ ಮೊದಲೇನು, ಮೊದಲು ಪೂಜೆ ಮಾಡಿ ಹೊಕ್ಕಿದ್ರಲ್ಲ ಅರ್ಚಕರು ಪೂಜಾರಿಗಳು, ಅವರು ಏರ್ಸಿದ ಹೂಪತ್ರಿಗೆ ನೊಣ ಮುಕ್ಕರ್ತಿದ್ವು ಅಲ್ಲಿ. ನೊಣ ನೊರಜ ಜೇನು ಹುಳ ಇವೆಲ್ಲ ಬರ್ತಿದ್ವಲ್ಲ, ಇದನ್ನ ನೋಡಿ ನಮ್ಮ ಶಿವನಿಗೆ ಎಷ್ಟು ತ್ರಾಸು ಕೊಡ್ತಾರೆ ಇವರು ಅಂತ ಬೈತಿದ್ದಂಥವ್ರನ್ನ. ಈ ಹೂವಿನ ಸಲುವಾಗಿ ಅವೆಲ್ಲ ಬಂದು ನಮ್ಮ ಶಿವಪ್ಪಗೆ ತೊಂದರೆ ಕೊಡ್ತಾವಂತ ಹೇಳಿ ಅವನ್ನೆಲ್ಲ ಸರಿಸ್ತಿದ್ದ. ಹೆಂಗೆ ಸರಿಸ್ತಿದ್ದ ಅಂದ್ರೆ, ಕಾಲಾಗ ಹಾಕ್ಕೊಂಡು ಚಪ್ಪಲ್ ಕಳೆದಲ್ಲ, ಚಪ್ಪಲ್ ಧರಿಸ್ಲೇನ ಕಾಲೇ ಸರಿಸ್ತಿದ್ನಂತ. ಚಪ್ಪಲ್ ಅಂದ್ರೆ ಅವು ಮತ್ತು ಇಂಥ ನಿಮ್ಮ ಬಾಟಾ ಕಂಪ್ನಿ ಹವಾಯಿ ಅಲ್ರಿ, ಅವು ಚರ್ಮದ್ದು. ಅವು ಗಾಂವಟಿ ಭಾಷೆ ಒಳಗೆ ಕೆರು ಅಂತಾರೆ ನೋಡ್ರಿ ಅವಕ್ಕೆ. ತೊಗಲಿನ ಚಪ್ಪಲ್ ಅವು. ಆ ಚಪ್ಪಲ್ಗೆ ಅಲ್ಲೇನೆ ಹೂ ಸರಿಸ್ತಿದ್ನಂತೆ. ಆಮೇಲೆ ಅವು ಹೂವೆಲ್ಲ ಸರಿಸಿದ ಮೇಲೆ ಅಭಿಷೇಕ ಮಾಡ್ಬೇಕಲ್ಲ, ಬಾಯಾಗ ನೀರು ಇಟ್ಕೊಂಡು ಬಂದಿರ್ತಿದ್ದ. ಬಾಯಾಗ ನೀರು ಇಟ್ಕೊಂಡು ಬಂದಿರ್ತಿದ್ನಲ್ಲ, ಆ ಲಿಂಗದ ಮ್ಯಾಲೆ ಬಾಗಿ ಫರ್ರ್ ಅಂತ ಅದ್ರ ಮೇಲೆ ಅಭಿಷೇಕ, ಶಿವಪ್ಪಗೆ ಅಭಿಷೇಕ ಅದು. ಆಮೇಲೆ ಅರ್ಧ ತಿಂದು ರುಚಿ ನೋಡಿದ ಮಾಂಸವನ್ನು ಪರಮಾತ್ಮನಿಗೆ ನೈವೇದ್ಯ ಹಿಡಿತಿದ್ದ. ಇದೆಲ್ಲ ಪರಮಾತ್ಮನಿಗೆ ಹೆಂಗೆ ಅನಿಸ್ತಿತ್ತು? ಒಬ್ಬ ಕವಿ ಬಹಳ ಚೆನ್ನಾಗಿ ಬರ್ದಾನ. ಮಾರ್ಗಾವರ್ತಿತ ಪಾದುಕಾ ಪುರರಿಪೋರ್ ಅಂಗಸ್ಯ ಕೂರ್ಚಾಯತೆ, ಅಂಗಸ್ಯ ಕೂರ್ಚಾಯತೆ. ಗಂಡೂಷಾಂಬು ನಿಷೇವಣಂ ಪುರರಿಪೋರ್ ದಿವ್ಯಾಭಿಷೇಕಾಯತೆ, ದಿವ್ಯಾಭಿಷೇಕಾಯತೆ. ಕಂಚಿತ್ ಖಾದಿತ ಮಾಂಸಶೇಷ ಕಬಲಂ ನವ್ಯೋಪಹಾರಾಯತೆ, ನವ್ಯೋಪಹಾರಾಯತೆ. ಭಕ್ತಿ ಕಿಂ ನ ಕರೋತ್ಯಹೋ ವನಚರೋ ಭಕ್ತಾವತಂಸಾಯತೆ, ಭಕ್ತಾವತಂಸಾಯತೆ. ಚಪ್ಪಲ್ಗಾಲೇ ಹೂ ಸರ್ಸಿದ್ರ ಶಿವನಿಗೆ ಅನಿಸ್ತಿತ್ತಂತ, ಕುತ್ತನಿ ಅರ್ಬಿ ತಗೊಂಡು ಯಾರೋ ನನ್ನ ಮೈ ಒರ್ಸಕತ್ಯಾರ ಅನಿಸ್ತಿತ್ತಂತ ಅವನು. ಕುತ್ತನಿ ಅರ್ಬಿ ತಗೊಂಡು ಯಾರೋ ಮೈ ಒರ್ಸಕತ್ಯಾರ ಅನಿಸ್ತಿತ್ತಂತ. ಯಾಕ? ಭಕ್ತಿ. ಕಣ್ಣಪ್ಪನ ಮನಸ್ಸಿನೊಳಗೆ ಕಾಲಾಗ ಚಪ್ಪಲ್ ಇರ್ಬೋದು, ಮನಸ್ಸಿನೊಳಗೆ ಭಕ್ತಿ ತುಂಬಿತ್ತು, ಪ್ರೀತಿ ತುಂಬಿಕೊಂಡಿತ್ತು. ಅವ ಕಾಲಾಗ ಕೈಯಾಗ ಬಾಯಾಗ ಏನೈತೆ ನೋಡಂಗಿಲ್ಲ, ಮನಸ್ಸಿನಾಗ ಏನೈತೆ ಅಂತ ನೋಡ್ತಾನೆ ಪರಮಾತ್ಮ.
ನಾವು ಕಾಲಾಗ ಕೈಯಾಗ ಬಾಯಾಗ ಭಾಳ ಚಲೋ ಇಟ್ಕೊಂಡಿರ್ತೀವಿ, ಮನಸ್ಸಿನಾಗ ಕೆಟ್ಟ ತುಂಬಿರ್ತೈತಿ ನೋಡಿ. ಇಲ್ಲೇ ಕೆಟ್ಟಿರೋದು ಎಲ್ಲ ವ್ಯವಸ್ಥೆ. ನಮ್ಮ ಕಾಲಾಗ ಚಲೋ ಇರ್ತಾವ, ಬಾಯಾಗ ಚಲೋ ಇರ್ತೈತಿ, ಕೈಯಾಗೂ ಚಲೋ ಇರ್ತೈತಿ, ಮನಸ್ಸಿನಾಗ ಹುಳುಕ್ ತುಂಬಿರ್ತೈತಿ ಒಳಗಡೆಗೆ. ಹಿಂಗಾಗಿ ನಮ್ಮ ಭಕ್ತಿ ಕೆಲಸ ಮಾಡುವಲ್ತು. ಆದ್ರೆ ಬೇಡರ ಕಣ್ಣಪ್ಪನ ಕಾಲಾಗ ಚಲೋ ಇಲ್ಲ, ಕೈಯಾಗ ಚಲೋ ಇಲ್ಲ, ಬಾಯಾಗ ಚಲೋ ಇಲ್ಲ, ಮನಸ್ಸಿನೊಳಗೆ ಚಲೋ ಅದ, ಮನಸ್ಸಿನೊಳಗೆ ಚಲೋ ಅದ. ಅದಕ್ಕೆ ಪರಮಾತ್ಮ ಏನು ನೋಡ್ತಾನೆ ಅಂದ್ರೆ ಮನಸ್ಸು ನೋಡ್ತಾನೆ, ಮನಸ್ಸು ನೋಡ್ತಾನೆ. ಚಪ್ಪಲ್ಗಾಲ ಒರೆಸಿದ್ರೆ ಕುತ್ನಿ ಅರಬಿಯಿಂದ ಯಾರೋ ಮೈ ಒರೆಸ್ತಾರ ಅನಿಸ್ತಿತ್ತಂತ. ಆಮೇಲೆ ಎಲ್ಲಿಂದೋ ಬಾಯಾಗ ಇಟ್ಕೊಂಡು ಬಂದಾನ, ಎಂದು ಹೊಲ್ ತಿಕ್ಕಿದ್ನೋ ಏನೋ ಗೊತ್ತಿಲ್ಲ, ಬಾಯಿ ಸ್ವಚ್ಛ ತೊಳ್ಕೊಂಡಿದ್ನೋ ಇಲ್ಲೋ ಅದು ಗೊತ್ತಿಲ್ಲ. ಆ ಬಾಯಾಗಿನ ನೀರು ತೊಗೊಂಡು ಬಂದು ಲಿಂಗದ ಮೇಲೆ ಫರ್ರ್ ಅಂತ ಹಿಂಗೆ ಎರೆದ್ರೆ ಅದೇನು ಅನಿಸ್ತಿತ್ತು ಅಂದ್ರೆ ದಿವ್ಯಾಭಿಷೇಕಾಯತೆ, ದಿವ್ಯವಾಗಿರುವಂಥ ಅಭಿಷೇಕ ಇದು ಅಂತ ಅನಿಸ್ತಿತ್ತಂತ ಪರಮಾತ್ಮನಿಗೆ. ಇಂಥ ಅಭಿಷೇಕ ಯಾರೂ ಮಾಡಿಲ್ಲ, ಯಾರೂ ಮಾಡಿರಕ್ಕಿಲ್ಲ, ಯಾರೂ ಮಾಡಿರ್ಲಿಕ್ಕೂ ಇಲ್ಲ. ದಿವ್ಯವಾದ ಅಭಿಷೇಕ ಇದು ಅಂತ ಅನಿಸ್ತಿತ್ತಂತ ಪರಮಾತ್ಮನಿಗೆ. ಆಮೇಲೆ ಅರ್ಧ ತಿಂದ ಮಾಂಸ ತಂದು ದೇವರಿಗೆ ಅರ್ಪಣೆ ಮಾಡಿದಾಗ ಶಿವನಿಗೆ ಅನಿಸ್ತಿತ್ತಂತ ನವ್ಯೋಪಹಾರಾಯತೆ, ಇಷ್ಟು ರುಚಿಕರವಾಗಿರುವಂಥ ಉಪಹಾರವನ್ನು ಇಲ್ಲಿ ತನಕ ಯಾರೂ ಅರ್ಪಣೆ ಮಾಡಿಲ್ಲ, ಇದು ಅದ್ಭುತವಾದ ಉಪಹಾರ ಅಂತ ಪರಮಾತ್ಮ ಅದನ್ನು ಸ್ವೀಕಾರ ಮಾಡ್ತಿದ್ದ ಅಂತ ಕವಿ ಬರಿತಾನೆ. ಕೊನೆಗೆ ಹೇಳ್ತಾನವ, ಭಕ್ತಿ ಕಿಂ ನ ಕರೋತ್ಯಹೋ ವನಚರೋ ಭಕ್ತಾವತಂಸಾಯತೆ. ಭಕ್ತಿ ಅನ್ನೋದು ಎಂಥ ಅದ್ಭುತವಾಗಿರುವಂಥ ವಸ್ತು. ಒಬ್ಬ ಕಾಡ ಮನುಷ್ಯನನ್ನು ಕರ್ಕೊಂಡು ಬಂದು ಮಹಾಭಕ್ತ ಅನ್ನೋ ಪದವಿ ಕೊಡ್ತದಂದ್ರೆ ಭಕ್ತಿಯೊಳಗೆ ದೊಡ್ಡ ಶಕ್ತಿ ಅದ ಅನ್ನುವಂಥ ಮಾತನ್ನು ಕವಿ ಬರ್ಕೊಂಡು ಬರ್ತಾನೆ. ಹಿಂಗ ಪರಮಾತ್ಮ ಸಣ್ಣ ಸಣ್ಣ ವಸ್ತುಗಳನ್ನು, ಸಣ್ಣ ಸಣ್ಣ ಘಟನೆಗಳನ್ನು, ಸಣ್ಣ ಸಣ್ಣ ಭಾವನೆಗಳನ್ನು ಬಹಳ ದೊಡ್ಡದು ಮಾಡಿ ಮಾಡಿ ದೊಡ್ಡದು ಮಾಡಿ ಮಾಡಿ ಭಕ್ತರನ್ನು ಪ್ರೀತಿಯಿಂದ ತನ್ನ ಕಡೆಗೆ ಕರ್ಕೊಳ್ತಾನನ್ನೋ ಕಾರಣಕ್ಕನ ಅವನನ್ನು ಮಹಾದೇವ, ದೇವಾಧಿದೇವ ಅಂತ ಕರ್ಕೊಂಡು ಬರೋದು. ಅದಕ್ಕೆ ಅವನಿಗೆ ಭೋಲೇನಾಥ, ಭೋಲೇ ಶಂಕರ ಅಂತ ಕರ್ಕೊಂಡು ಬರ್ತಾರೆ.
ಶಿವನ ಮಹಿಮೆ ಬಗ್ಗೆ ಎಷ್ಟು ಹೇಳಿದರೂ ಕೂಡ ಮುಗಿಯಂಗಿಲ್ಲ. ಅಸಿತಗಿರಿ ಸಮಂ ಶಾತ್ ಕಜ್ಜಲಂ ಸಿಂಧು ಪಾತ್ರೆ ಸುರ ತರುವರ ಶಾಖಾ ಲೇಖನಿ ಪತ್ರ ಮುರ್ವಿ ಲಿಖತಿ ಯದಿ ಗೃಹೀತ್ವಾ ಶಾರದಾ ಸಾರ್ವಕಾಲಂ ತದಪಿ ತವ ಗುಣಾನಾಮೀಶ ಪಾರಂ ನ ಯಾತಿ, ತದಪಿ ತವ ಗುಣಾನಾಮೀಶ ಪಾರಂ ನ ಯಾತಿ. ಪುಷ್ಪದಂತ ಬರೀತಾನೆ. ಅಸಿತಗಿರಿ ಸಮಂಶಾತ್ ಕಜ್ಜಲಂ ಸಿಂಧು ಪಾತ್ರೆ, ಸಮುದ್ರದ ನೀರನ್ನೇ ಮಸಿ ಮಾಡಿಕೊಂಡು ರಜತ ಪರ್ವತವನ್ನೇ ಲೇಖನಿಯನ್ನು ಮಾಡಿಕೊಂಡು, ಆ ಮಸಿಯನ್ನು ಹಾಕಲಿಕ್ಕೆ ಪಾತ್ರೆಯನ್ನು ಮಾಡಿಕೊಂಡು ಕಲ್ಪ ವೃಕ್ಷವನ್ನೇ ಲೇಖನಿಯನ್ನು ಮಾಡಿಕೊಂಡು ಶಾರದೆಯೇ ತನ್ನ ಜೀವನ ಪೂರ್ತಿ ಕೂತ್ಕೊಂಡು ಬರೆದ್ರೂ ಕೂಡ ಶಿವನ ಮಹಿಮೆ ಮುಗ್ಯಾಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಪುಷ್ಪದಂತ ಹೇಳ್ಕೊಂಡು ಬರ್ತಾರೆ. ಅಂತಹ ಅಪಾರವಾಗಿರುವಂತಹ ಶಿವ ಮಹಿಮೆ ಶಿವಕಥೆಯ ಮೂಲಕ ಶಿವಸಪ್ತಾಹದಲ್ಲಿ ಪ್ರಕಟಗೊಳ್ತಾ ಪ್ರಕಟಗೊಳ್ತಾ ಹೊರಡ್ತಾ ಇದೆ. ನಾಳಿನ ದಿನ ಕಥಾಭಾಗ ಪ್ರಾರಂಭ ಆಗುತ್ತೆ. ನೀವೆಲ್ಲ ಭಕ್ತಿಯಿಂದ ಕೇಳಬೇಕು. ದೀಪ ಹಚ್ಚೋದ್ರಿಂದ ಏನು ಲಾಭ ಆಕತಿ ಅನ್ನೋದನ್ನು ಬಹಳ ಚೆನ್ನಾಗಿ ಶ್ರೀಗಳವರು ಹೇಳಿದರು. ಒಂದು ದೀಪ ಹಚ್ಚಿದ್ದಕ್ಕೆ ಶಿವನ ಸಾನ್ನಿಧ್ಯ ಸಿಕ್ತು. ನಾ ಇನ್ನೂ ಹೆಚ್ಚು ದೀಪ ಹಚ್ಚಬೇಕು ಅಂತ ಬೇಡ್ಕೊಂಡಂತ ರಾಜಕುಮಾರನಾಗಿ ಹುಟ್ಟಿದ, ದೇವಸ್ಥಾನ ಕಟ್ಟಿದ, ಕೋಟಿ ಕೋಟಿ ದೀಪಗಳನ್ನು ಹಚ್ಚಿದ, ಕೊನೆಗೆ ಕುಬೇರನಾದ ಅಂತ ಹೇಳಿದರು ಅವರು. ಕುಬೇರನಾದ ಅಂತ ಹೇಳಿ ನಮ್ಮ ಯಡೂರು ಜನರಿಗೂ ಕೂಡ ಕುಬೇರನಾಗುವಂಥ ಒಂದು ಅವಕಾಶವನ್ನು ನಾವು ಮಾರ್ಚ್ ತಿಂಗಳು ಕೊಡಾಕತ್ತೀವಿ. ಯಾಕೆ ಅಂದ್ರೆ ನಿಮಗೆಲ್ಲ ಗೊತ್ತದ, ದೇವಸ್ಥಾನದ ಜೀರ್ಣೋದ್ಧಾರ ಪೂರ್ಣಗೊಳ್ತಾ ಇದೆ. ಬರುವ ಮಾರ್ಚ್ 1ನೇ ತಾರೀಕಿನಿಂದ ಆ್ಯಕ್ಚುಲಿ ಶಿವರಾತ್ರಿಯಿಂದಲೇ ಶುರು ಆಗ್ತದೆ ಇಲ್ಲಿ ಪ್ರವಚನ, ಪೂರ್ವಭಾವಿ ಪ್ರವಚನ. ವಿಶೇಷ ಕಾರ್ಯಕ್ರಮಗಳು 1ನೇ ತಾರೀಕಿನಿಂದ ಶುರು ಆಗ್ತವೆ. 1ನೇ ತಾರೀಕಿನಿಂದ 3ನೇ ತಾರೀಕಿನ ತನಕ ಕಾಶಿಯ ನೂತನ ಜಗದ್ಗುರುಗಳವರ ವೈಭವೋಪೇತವಾಗಿರುವಂತಹ ಸಂಗೀತಯುಕ್ತ ಇಷ್ಟಲಿಂಗ ಮಹಾಪೂಜೆ ಇದ ದೇವಸ್ಥಾನದೊಳಗೆ ನಡೀತದ. 3ನೇ ತಾರೀಕಿನ ದಿವಸ ಕಲ್ಯಾಣೋತ್ಸವ, ಆಮೇಲೆ 4ನೇ ತಾರೀಕು 5ನೇ ತಾರೀಕು ವಿಶೇಷ ಕಾರ್ಯಕ್ರಮಗಳು. 6ನೇ ತಾರೀಕಿನ ದಿನ ಮೊದಲು ನಮ್ಮಲ್ಲೇ ಮೂರ ಗೋಪುರ ಇದ್ದು, ಒಂದು ಪೂರ್ವದ ರಾಜಗೋಪುರ, ಒಂದು ಈರಣ್ಣನ ಗೋಪುರ, ಒಂದು ಕಾಳೆಮ್ಮನ ಗೋಪುರ. ಈಗ ಉತ್ತರಕ್ಕೊಂದು ರಾಜಗೋಪುರ ತಯಾರಾಗ್ಯದ, ದಕ್ಷಿಣಕ್ಕೂ ಒಂದು ರಾಜಗೋಪುರ ತಯಾರಾಗ್ಲಿಕ್ಕೆ ಹತ್ತದ. ಒಟ್ಟು 5 ಗೋಪುರಗಳು ಈ ದೇವಸ್ಥಾನದೊಳಗೆ ತಲೆ ಎತ್ತಿ ನಿಲ್ತಾ ಇದ್ದಾವೆ. ಆ 5 ಗೋಪುರಗಳಿಗೆ ಕುಂಭಾಭಿಷೇಕವನ್ನು ಮಾಡೋದರ ಮೂಲಕ ದೇವಸ್ಥಾನದ ಶುದ್ಧೀಕರಣವನ್ನು ಮಾಡೋದು. ಇದೇ ಸಮಯದಲ್ಲಿ ಅದರದ್ದೆಲ್ಲ ಕಾರ್ಯಕ್ರಮದ ಸ್ವರೂಪ ಬಹಳ ದೊಡ್ಡದದ. 5 ಗೋಪುರಗಳಿಗೆ ಅದು ಧಾರ್ಮಿಕ ವಿಧಿವಿಧಾನ ಬೇರೆ ಬೇರೆ ಇರ್ತದ. ಅನೇಕ ನದಿಗಳ ಜಲವನ್ನು ತಗೊಂಡು ಬರೋದು, ಮಂತ್ರ ಪಾರಾಯಣ ಜಪ ಮಾಡೋದು, ಆ ಜಲವನ್ನು ಗೋಪುರಗಳಿಗೆ ಶಿಖರಗಳಿಗೆ ಅಭಿಷೇಕ ಮಾಡೋದು, ಇದು ಭಾಗ. ಇದರ ಜೊತೆಗೆ ಇದನ್ನು ಸಾರ್ವತ್ರಿಕಗೊಳಿಸಬೇಕು, ಸಾರ್ವಜನಿಕರಿಗೂ ಇದರೊಳಗೆ ಪಾಲ್ಗೊಳ್ಳಿಕ್ಕೆ ಒಂದು ಅವಕಾಶ ಸಿಗಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು, ಇದನ್ನು ಇನ್ನಷ್ಟು ಹೆಚ್ಚು ಜನಪರ ಮಾಡಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ನಾವೇನು ಮಾಡೀವಿ ಅಂದ್ರೆ, 5 ಗೋಪುರಗಳಿಗೆ 5,000 ಕುಂಭಗಳನ್ನು ಅಭಿಷೇಕ ಮಾಡಬೇಕು ಅನ್ನುವಂತಹ ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ದೀವಿ. 5,000 ಕುಂಭ ಅಂದ್ರೆ ಒಂದೊಂದು ಗೋಪುರಕ್ಕೆ ಒಂದೊಂದು ಸಾವಿರ ಕುಂಭಗಳು, ಒಂದೊಂದು ಸಾವಿರ ಜನ ತಾಯಂದಿರು ನದಿ ದಂಡಿಗೆ ಪೂಜೆ ಮಾಡ್ಕೊಂಡು ಉತ್ಸವದಿಂದ ಅಭಿಷೇಕ ಮಾಡ್ಕೊಂಡು ಅವ್ರು ಇಲ್ಲಿಗೆ ಬರಬೇಕು. ಆಮೇಲೆ ಅವರು ತಂದಿರುವಂಥ ಕಳಸದ ನೀರನ್ನು ಗೋಪುರಗಳ ಮೇಲೆ ಅಭಿಷೇಕ ಮಾಡಬೇಕು ಅಂತ ಒಂದು ವಿಶೇಷವಾಗಿರುವಂಥ ಕಾರ್ಯಕ್ರಮ. ಇದೇ ಸಮಯದಲ್ಲಿ 6ನೇ ತಾರೀಕಿನ ದಿವಸ ಸಾಯಂಕಾಲ ಸೇರಿರುವ ಎಲ್ಲ ಭಕ್ತರಿಗೆ ಲಕ್ಷ ದೀಪೋತ್ಸವ ಕಾರ್ಯಕ್ರಮವನ್ನು ಕೂಡ ಆಯೋಜನೆ ಮಾಡಿದ್ದೇವೆ. ಇದನ್ನು ನಿಮಗೆ ಹೇಳ್ಬೇಕಾಯ್ತು ನಮಗೆ. ಅವ ಒಂದು ದೀಪ ಹಚ್ಚಿದ್ದಕ್ಕೆ ರಾಜ ಆಗಿ ಹುಟ್ಟಿ ಮತ್ತು ಬಹಳ ದೀಪ ಹಚ್ಚಿ ಕುಬೇರಾದ. ನೀವು ಲಕ್ಷ ದೀಪ ಹಚ್ಚುವಂತಹ ಕಾರ್ಯಕ್ರಮದೊಳಗೆ ಪಾಲ್ಗೊಳ್ಳೋರದಿರಿ ಅಂದ್ರೆ ನಿಮಗೂ ಮುಂದೆ ಕುಬೇರಾಗುವ ಕಾಲ ಸಮೀಪ ಐತಿ ಅಂತ ತಿಳ್ಕೊಂಬಿಡ್ಬೇಕು. ಅಂಥ ಅವಕಾಶವನ್ನು ಪಡೆದುಕೊಳ್ಳುವಂಥ ಒಂದು ಮಹಾಯೋಗ ಅದು ಯಡೂರಿನ ಭಕ್ತರಿಗೆ, ಈರಣ್ಣನ ಎಲ್ಲ ಸದ್ಭಕ್ತರಿಗೆ, ಕೇವಲ ಯಡೂರು ಅಂತ ಅಷ್ಟೇ ಅಲ್ಲ, ಯಾರ ಮನೆದೇವರು ಅಂತ ಇದಕ್ಕೆ ನಡ್ಕೊಳ್ತಾರ ಅವರೆಲ್ಲರಿಗೂ ಕೂಡ ವೀರಭದ್ರನ ಮೇಲೆ, ಶಿವನ ಮೇಲೆ ಯಾರಿಗೆ ಶ್ರದ್ಧೆ ಇದೆ ಅವರೆಲ್ಲರಿಗೂ ಜಾತಿ ಮತ ಪಂಥ ಅನ್ನುವಂಥ ಭೇದ ಭಾವ ಇಲ್ಲದೆ ಎಲ್ಲರಿಗೂ ಪಾಲ್ಗೊಳ್ಳುವಂತಹ ಒಂದು ಅವಕಾಶ ಇದೆ ಅನ್ನುವಂಥದ್ದನ್ನು ಈ ವೇದಿಕೆಯ ಮೂಲಕ ವ್ಯಕ್ತ ಮಾಡ್ತಾ, ನಮ್ಮ ಅಮೃತೇಶ್ವರ ಶಿವಾಚಾರ್ಯರ ಶಿವಕಥಾ ಬೋಧಾಮೃತ ನಮ್ಮ ಜನರಿಗೆ ಎಷ್ಟು ಪ್ರಿಯ ಆಗೈತೆ ಅಂದ್ರೆ, ನಮ್ಮ ಗುಡ್ಯಾಗ ಕೂಡಲಿಕ್ಕೆ ಬಹಳಷ್ಟು ಅವಕಾಶ ಸಿಗಬೇಕಂತ ನಾವು ದೇವಸ್ಥಾನದ ಅಗಲೀಕರಣ ಮಾಡೇವಿ. ಆದ್ರೆ ಈ ಸರಿ ಶಿವಸಪ್ತಾಹದೊಳಗೆ ನಮ್ಮ ಗುಡಿ ತುಂಬ ಹೋಗ್ಬಿಟ್ಟೈತಿ, ಗುಡಿ ತುಂಬಿ ಹೋಗ್ಯದ. ಅಷ್ಟು ಜನ ಎಲ್ಲ ನೀವು ಭಕ್ತಿಯಿಂದ ಬಳದು ಕುಳಿತು ಕೇಳ್ತಾ ಇದ್ದೀರಿ. ಯಡೂರಿನ ಜನ ಇದ್ದೀರಿ, ಹಳೆ ಯಡೂರಿನ ಜನ ಇದ್ದಾರೆ. ಆಮೇಲೆ ಎಲ್ಲಕ್ಕಿಂತ ಹೆಚ್ಚಾಗಿ ಮಾಂಜ್ರಿಯಿಂದ ಬಸ್ ತುಂಬ ತುಂಬಿಕೊಂಡು ಬಸ್ ತುಂಬ ತುಂಬಿಕೊಂಡು ಎಲ್ಲ ಭಕ್ತರು ಬಂದು ಕುಳಿತುಕೊಂಡು ಕಾರ್ಯಕ್ರಮದಲ್ಲಿ ಭಾಗಿಗಳಾಗ್ತಾ ಇದ್ದೀರಿ. ಬಹುತೇಕ ಇಲ್ಲಿ ನಡೆಯುವ ಎಲ್ಲ ಕಾರ್ಯಕ್ರಮಗಳು ಹಿಂಗೆ ಇದ್ರೆ ಎಷ್ಟು ಸೊಬಗಿರ್ತದ ಅನ್ನೋದನ್ನು ನಾವೆಲ್ಲ ಕಲ್ಪಿಸಿಕೊಳ್ಬೇಕು. ಬಹುತೇಕ ಬರುವ ದಿನಮಾನಗಳಲ್ಲಿ ನಡೆಯುವ ಎಲ್ಲ ಕಾರ್ಯಕ್ರಮಗಳು ಹಿಂಗೆ ಇರ್ತಾವ, ಇದಕ್ಕಿಂತಲೂ ಹೆಚ್ಚು ವೈಭವಪೂರ್ಣ ಆಗ್ತವ ಅನ್ನುವಂತಹ ವಿಶ್ವಾಸವನ್ನು, ಭರವಸೆಯನ್ನು ಈ ಸಂದರ್ಭದಲ್ಲಿ ವ್ಯಕ್ತ ಮಾಡ್ತಾ, ಇವತ್ತಿನ ಶಿವಕಥೆಯನ್ನು ಹೇಳಿರುವಂತಹ ಶ್ರೀಗಳವರಿಗೆ, ಸಂಗೀತ ಕಲಾ ಬಳಗದವರಿಗೆ, ಪಾಲ್ಗೊಂಡಿರೋ ನಿಮ್ಮೆಲ್ಲರಿಗೂ ಕೂಡ ಸನ್ಮಂಗಲವನ್ನು ಹಾರೈಸಿ, ನಮ್ಮ ಓಂಕಾರ ಕರ್ಕಂಬಿ ಮತ್ತು ದಿನೇಶ್ ಜುಗುಳಿ ಅವರು ಪ್ರತಿ ವರ್ಷ ಶಿವಸಪ್ತಾಹದಾಗ ಬಂದು ತಪ್ಪದೇ ಸೇವೆಯನ್ನು ಮಾಡ್ತಾರೆ. ಉತ್ತಮ ಸಂಗೀತ ಕಲಾವಿದ.